Sidlaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಕಾಂಗ್ರೆಸ್ ನಾಯಕರ ಕಚ್ಚಾಟದಿಂದ ಅಧಿಕಾರ ಕುಸಿದು ಬಿದ್ದಿದೆ, ಭ್ರಷ್ಟಾಚಾರ ತಾಂಡವಾಡುತ್ತಿದೆ, ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿಲ್ಲ ಎಂದು ಸಿಕಲ್ ರಾಮಚಂದ್ರಗೌಡ ಆಕ್ಷೇಪಿಸಿದರು. ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾಸೌಧದಲ್ಲಿ ಹಮ್ಮಿಕೊಂಡಿದ್ದ ಮಂಡಲ ವಿಶೇಷ ಕಾರ್ಯಕಾರಿಣಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜನರಿಗೆ ಗ್ಯಾರಂಟಿಗಳ ಭರವಸೆ ನೀಡಿ ಈಗಾಗಲೇ ಆ ಭರವಸೆಗಳಿಗೆ ಹಣ ಒದಗಿಸಲು ಪ್ರತಿಯೊಂದರ ಬೆಲೆಯೂ ಹೆಚ್ಚಳ ಮಾಡಿ ಆ ಹೊರೆಯನ್ನು ಜನರ ಮೇಲೆ ಹಾಕಿದ್ದಾರೆ. ಕಾಂಗ್ರೆಸ್ನವರು ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಇಬ್ಬರು ಎರಡು ಮೂರು ವರ್ಷಗಳು ಕಾರ್ಯಾಗಾರ ಮಾಡಿ ಮಕ್ಮಲ್ ಟೋಪಿ ಹಾಕಿದ್ದಾರೆ, ಮತ್ತೆ ಗ್ಯಾರಂಟಿಗಳ ಹೆಸರಿನಲ್ಲಿ ಮಕ್ಮಲ್ ಟೋಪಿ ಹಾಕುತ್ತಿದ್ದಾರೆ ಎಂದು ಕಾಂಗ್ರೆಸ್ ಪಕ್ಷಕ್ಕೆ ಚಾಟಿ ಬೀಸಿದರು. ಜನರು ಈ ಸರ್ಕಾರದ ಬಗ್ಗೆ ಬೇಸತ್ತು ಹಿಡಿಶಾಪ ಹಾಕುತ್ತಿದ್ದಾರೆ. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ, ಶಿಡ್ಲಘಟ್ಟದಲ್ಲಿ ಬಿಜೆಪಿ ಶಾಸಕರಾಗಬೇಕಾದ್ರೆ ನಾವು ಇಂದಿನಿಂದಲೇ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಬೂತ್ ಮಟ್ಟದಲ್ಲಿ ಕೆಲಸವನ್ನು ನಿರ್ವಹಿಸಬೇಕು ಎಂದು ತಿಳಿಸಿದರು.
ಇವತ್ತು ದೇಶದಲ್ಲಿ ಹತ್ತು ವರ್ಷ ಎಲ್ಲರೂ ಅವಕಾಶ ಕೊಟ್ಟಿದ್ದಕ್ಕೆ ನರೇಂದ್ರ ಮೋದಿಯವರು ಐದನೇ ಸ್ಥಾನಕ್ಕೆ ತಂದರು. ನಮ್ಮ ರಾಜ್ಯದಲ್ಲಿ ಜನರನ್ನ ಯಾಮಾರಿಸಿ ನೂರ ಮೂವತ್ತೈದು ಸೀಟು ಕಾಂಗ್ರೆಸ್ ತಗೊಂಡ್ರು. ಈಗಾಗಲೇ ಒಂದು ಒಂದೂವರೆ ವರ್ಷದಲ್ಲಿ ಏನಂತ ದುರಂತ ನಡೆದೋಗಿದೆ ಅಂತ ನಾವು ಆಲ್ರೆಡಿ ನೋಡಿದ್ವಿ. ಗ್ಯಾರಂಟಿಗಳು ಹೇಳಿದ್ರು. ಆ ಗ್ಯಾರಂಟಿಗಳಿಗೋಸ್ಕರ, ದುಡ್ಡುಗೋಸ್ಕರ ಇವತ್ತು ಎಲ್ಲ ಬೆಲೆ ಜಾಸ್ತಿ ಮಾಡಿದ್ರು. ಅದು ಹೊರೆ ನಮಗೆ ಬಿದ್ದಿದೆ. ಇವತ್ತು ಒಂದು ಹೇಳಕ್ ಬಯಸ್ತೀನಿ, ಆಗೋಗಿದೆ, ನಾವು ಆಗೋದನ್ನ ಮಾಡ್ಬೇಕಂತ ಕೆಲಸ ಆಗಿದೆ. ಯಾಕಂತ ಹೇಳಿದ್ರೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಬರಬೇಕು, ಶಿಡ್ಲಘಟ್ಟದಲ್ಲಿ ಬಿಜೆಪಿ ಗೆದ್ಕೋಬೇಕು. ನಾವೇನ್ ಮಾಡ್ಬೇಕು ಅನ್ನೋದು ಮಾತ್ರ ಮಾತಾಡೋಣ. ಇಷ್ಟೊತ್ತು ರಾಜಣ್ಣವರ ಕ್ಯಾಬಿನಲ್ಲಿ ಕೂತು ಮಾತಾಡ್ತಾ ಬೇಕಾದ್ರೆ ಒಂದು ವಿಷಯ ಹೇಳ್ದವರು, ಟಿವಿ ನೈನಲ್ಲಿ ಟಿವಿ ಆನ್ ಮಾಡಿದ್ರೆ ಪಾಸಿಟಿವ್ ಆಗಿ ಯಾವುದು ಒಂದು ತೋರಿಸಲ್ಲ, ಟಿ ಆರ್ ಪಿಗೋಸ್ಕರ ಎಲ್ಲ ನೆಗೆಟಿವ್ ತೋರಿಸೋದು. ಏನು, ನೀರು ಬಂತು ಕೊಚ್ಕೊಂಡೋಯ್ತು ಸತ್ತೋದ, ಗುಡ್ಡ ಬಿದ್ದೋಯ್ತು ಜನ ಸತ್ತೋದ್ರು, ಆಕ್ಸಿಡೆಂಟ್ ಆಯ್ತು ಜನ ಸತ್ತೋದ್ರು, ಯಾರನ್ನೋ ರೇಪ್ ಮಾಡಿದ್ರು, ಅಲ್ಲಿ ದರ್ಶನ್ಗೆ ಊಟ ಮನೆಯಿಂದ ಬರ್ತಾ ಇಲ್ಲ ಅಂದ್ರೆ ಅವರೇ ಕೊಡ್ತಾರ. ಒಂದೇ ಒಂದು ಪಾಸಿಟಿವ್ ಆಗಿ ಯಾವ್ದಾದ್ರು ಯಾರಾದ್ರೂ ಟಿವಿಯಲ್ಲಿ ತೋರಿಸ್ತಾರ? ಬಟ್ ನಮ್ಮ ಮನೆಯಲ್ಲೂ ಕೂಡ ಈಗ ನಮ್ಮ ಹೆಣ್ಮಕ್ಳು ಸೀರಿಯಲ್ ನೋಡೋದು ಬಿಟ್ರೆ ಮಿಕ್ಕಿದ್ದೆಲ್ಲ ಹಾಕಿದ್ರೆ ಟಿವಿ ಹಾಕಿದ್ರೆ ಎಲ್ಲ ಟಿವಿನೂ ಅದೇ ದುರಂತಗಳನ್ನ ನಾವು ನೋಡ್ತಾ ಇದೀವಿ. ಪಾಸಿಟಿವ್ ಆಗಿ ಯಾವ್ದನ್ನು ಯಾರು ತೋರಿಸ್ತಾರ, ಮಾತಾಡ್ತಾರ. ನಾವು ಶಿಡ್ಲಘಟ್ಟದಲ್ಲಿ ಬಿಜೆಪಿ ಗೆಲ್ಬೇಕಾದ್ರೆ ಪಾಸಿಟಿವ್ ಮಾತ್ರನೇ ಮಾಡಬೇಕು, ನೋಡಬೇಕು, ನಾವು ಮಾಡೋದನ್ನು ಕಲಿಬೇಕು.
ಏನ್ ಕಾಂಗ್ರೆಸ್ ಅಲ್ಲಿ ಸುಮಾರು ಎಂಬತ್ತೈದು ಸಾವಿರ ಓಟ್ ಬಂದಿತ್ತು ಸರಿ, ದಳಕ್ಕೆ ಒಂದು ಅರವತ್ತು ಅರವತ್ತೈದು ಎಪ್ಪತ್ತು ಸಾವಿರ ಓಟ್ ಬಂದಿದೆ. ನಮಗೆ ಬಂದಿರತಕ್ಕಂಥ ಕೇವಲ ಹದಿನೈದು ಹದಿನಾರು ಹದಿನೇಳು ಸಾವಿರ ಓಟ್. ಅದು ಎರಡನ್ನೂ ಧೂಳಿಪಟ ಮಾಡಿ ನಾವು ಮುಂದಕ್ಕೆ ಬರ್ಬೇಕಂತ ಹೇಳಿದ್ರೆ ಇವತ್ತು ನಮ್ಮಲ್ಲಿ ಏನು ಇವತ್ತು ನೀವು ನಿಂತಿರಲ್ಲ ಸ್ನೇಹಿತರೆ, ನಾವೆಲ್ಲ ನಾವು ಬಿಜೆಪಿ ಕಟ್ತೀವಿ ಅಂತ ನೀವು ನಿಂತಿರ್ತಕ್ಕಂಥವ್ರು. ನಿಮ್ ಜೊತೆಗೆ ಇವತ್ತು ಕಾಂಗ್ರೆಸ್ ಅಲ್ಲಾಗ್ಲಿ ಜೆ ಡಿ ಎಸ್ ಅಲ್ಲಾಗ್ಲಿ ಇರ್ತಕ್ಕಂಥ ಲೀಡರ್ಗಳನ್ನ, ಮತದಾರರನ್ನ, ಬೂತ್ಗಳನ್ನ, ಬೂತ್ ಕಮಿಟಿನ ಎಲ್ಲ ನಾವು ಇವತ್ತು ಬೆಳೆಸ್ಬೇಕು. ಬೆಳೆಸ್ಬೇಕಂದ್ರೆ ಇವತ್ತಿಂದಲೇ ಇವತ್ತೇನು ನಮ್ಗೇನು ಇವತ್ತು ನಮ್ಮ ಪಾರ್ಟಿ ಆಫೀಸ್ ಸುಮಾರು ಒಂದಷ್ಟು ಕೊಟ್ಟಿದ್ರು, ಏನೋ ಏಕ್ ಪೇಡ್ ಮಾ ಏಕ್ ನಾಮ್ ಅಂತ ಆಗಸ್ಟ್ ಹದಿನೈದರವರೆಗೆ ಮಾಡ್ಬೇಕಾಗಿದ್ದ ಗಿಡ ನೆಡೋದ ಒಂದು ಕೆಲಸ ಮಾಡೋದಕ್ಕೆ ಕೊಟ್ಟಿದ್ರು. ಈಗ ಆಲ್ರೆಡಿ ಸಾವಿರದ ಎಂಟುನೂರ ಎಂಬತ್ನಾಲ್ಕು ಗಿಡ ನೆಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ಕಾರ್ಗಿಲ್ ವಿಜಯ ದಿವಸ ಮಾಡಬೇಕಾಗಿತ್ತು, ನಿನ್ನೆ ಮಾಡಿದ್ದಾರೆ. ಇದ್ರ ಜೊತೆಗೆ ಜುಲೈ ಇಪ್ಪತ್ತೆಂಟನೇ ತಾರೀಕು ಮಂಡಲ ಪ್ರತಿ ಶಕ್ತಿ ಇದು ನಮ್ಮ ಪ್ರತಿ ಶಕ್ತಿ ಕೇಂದ್ರಗಳಲ್ಲಿ ಮನ್ ಕಿ ಬಾತ್ ವೀಕ್ಷಣೆ ಮಾಡ್ತಕ್ಕಂಥದ್ದನ್ನ ನಮ್ಮ ಒಂದು ಜಿಲ್ಲಾ ನಮ್ಮೊಂದು ಜಿಲ್ಲಾ ಅಧ್ಯಕ್ಷರು ನಮ್ಗೆ ರಾಜ್ಯದಿಂದ ಕೊಟ್ಟಿರ್ತಕ್ಕಂಥದ್ದು. ಇದೆಲ್ಲ ನಾನೇನು ಹೇಳ್ತಾ ಇದ್ದೀನಿ, ಈ ಮೋರ್ಚಾ ಅಧ್ಯಕ್ಷರು ಕಾರ್ಯದರ್ಶಿಗಳು.
ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ ಮಾತನಾಡಿ, ಕಾಂಗ್ರೆಸ್ ಪಕ್ಷದವರು ದುಡ್ಡನ್ನು ಯಾವ ರೀತಿ ಲೂಟಿ ಮಾಡಬೇಕು ಎಂದು ಯೋಜನೆಗಳನ್ನು ರೂಪಿಸಿಕೊಂಡಿದ್ದಾರೆ ವಿನಃ ದೇಶದ ಹಾಗೂ ರಾಜ್ಯದ ಅಭಿವೃದ್ಧಿಗೆ ಯಾವುದೇ ರೀತಿಯ ಯೋಜನೆಗಳನ್ನು ಅವರು ರೂಪಿಸುವುದಿಲ್ಲ ಎಂದು ಕಾಂಗ್ರೆಸ್ ವಿರುದ್ಧ ಗುಡುಗಿದರು. ಸ್ವಚ್ಛ ಭಾರತ್ ಯೋಜನೆಯಲ್ಲಿ ಸುಮಾರು ಇಪ್ಪತ್ತು ಕೋಟಿಗೂ ಹೆಚ್ಚು ಶೌಚಾಲಯಗಳನ್ನು ರೂಪಿಸಿದ್ದಾರೆ. ಜನ್ಧನ್ ಯೋಜನೆಯಲ್ಲಿ ಇಪ್ಪತ್ತು ಕೋಟಿ ಕೇಂದ್ರದಿಂದ ಬರುತ್ತಿರುವ ಪ್ರತಿಯೊಂದು ಯೋಜನೆಗಳು ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸುತ್ತಿದೆ. ಭಾರತ ಡಿಜಿಟಲ್ ಪೇಮೆಂಟ್ನಲ್ಲಿ ವಿಶ್ವದಲ್ಲೇ ಮೊದಲನೇ ಸ್ಥಾನ ಪಡೆದಿದೆ ಎಂದರು.
ಭಾರತ ವಿಕಸಿತ ಅನ್ನೋ ಒಂದು ಒಂದೇ ಒಂದು ನುಡಿಯ ಒಂದು ಆಧಾರದ ಮೇಲೆ ಇಡೀ ರಾಷ್ಟ್ರ ಮತ್ತೆ ಪ್ರಪಂಚದಲ್ಲಿ ಭಾರತೀಯ ಜನತಾ ಪಕ್ಷ ನಂಬರ್ ಒನ್ ರಾಜಕೀಯ ಪಕ್ಷವಾಗಿ ಇವತ್ತು ಎಮರ್ಜ್ ಆಗ್ತಾ ಇದೆ. ಇದಕ್ಕೆಲ್ಲವೂ ಪ್ರಮುಖ ಕಾರಣ ಏನಂದ್ರೆ ನಮ್ಮ ಭಾರತೀಯ ಜನತಾ ಪಕ್ಷದ ಒಂದು ನಮ್ಮ ಪದ್ಧತಿಗಳು ಏನಿದೆ ಆ ಪದ್ಧತಿಗಳು. ನಮ್ಮ ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರು ಮತ್ತೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಭದ್ರವಾಗಿರ್ತಕ್ಕಂಥ ಬುನಾದಿಯನ್ನು ಹಾಕಿಕೊಟ್ಟಿದ್ದಾರೆ. ಆ ಬುನಾದಿಯ ರೀತಿಯಲ್ಲಿ ಈ ನಮ್ಮ ಪದ್ಧತಿಗಳು ನಡ್ಕೊಂಡು ಹೋಗ್ತಾ ಇರೋ ಒಂದು ರೀತಿಯಲ್ಲಿ ಇವತ್ತು ನಮ್ಮ ಪಕ್ಷ ನಂಬರ್ ಒನ್ ಆಗಿದೆ ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ ಬಂಧುಗಳೇ. ಏನು ಇಡೀ ನ್ಯಾಷನಲ್ ಲೆವೆಲ್ ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಕಾರ್ಯಕಾರಿಣಿ ಸಭೆಗಳು ಪ್ರತಿ ಮೂರು ತಿಂಗಳಿಗೊಂದ್ಸರಿ ಆಗ್ತದೆ. ಅದಾದ ನಂತರ ರಾಜ್ಯದಲ್ಲಿ ಕಾರ್ಯಕಾರಿಣಿ ಸಭೆ ಪ್ರತಿ ಮೂರು ತಿಂಗಳಿಗಾಗುತ್ತೆ. ತದನಂತರ ಜಿಲ್ಲೆಯಲ್ಲಿ ಇಡೀ ನಮ್ಮ ಕರ್ನಾಟಕದ ಮೂವತ್ತೊಂಬತ್ತು ಸಂಘಟನಾತ್ಮಕ ಜಿಲ್ಲೆಗಳಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಕೂಡ ರಾಜ್ಯದಲ್ಲಿ ಕೊಟ್ಟಿರ್ತಕ್ಕಂಥ ಯಾವ ರೀತಿ ಕಾರ್ಯಕಾರಿಣಿ ಸಭೆ ನಡೀಬೇಕು ಅಂತ ಒಂದು ಸೂಚನೆಯ ಮೇರೆಗೆ ಕಾರ್ಯಕಾರಿಣಿ ಸಭೆಯ ಮುಖ್ಯ ಉದ್ದೇಶ ಏನು, ಮೂರು ತಿಂಗಳಿಗೊಮ್ಮೆ ನಡೀತಕ್ಕಂಥ ಕಾರ್ಯಕಾರಿಣಿಯಲ್ಲಿ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಕೊಟ್ಟಿರ್ತಕ್ಕಂಥ ಕಾರ್ಯಯೋಜನೆಗಳನ್ನ ಯಾವ ರೀತಿ ನಿರ್ವಹಣೆ ಮಾಡಿದ್ದೀವಿ, ಮತ್ತೆ ಮುಂದಿನ ಮೂರು ತಿಂಗಳ ಕಾರ್ಯ ಯೋಜನೆಗಳು ಯಾವ ರೀತಿ ರೂಪಿಸ್ತಾರೆ ಅನ್ನೋದನ್ನ ರಾಷ್ಟ್ರದಿಂದ ಬರುತ್ತೆ, ಅದನ್ನ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗುತ್ತೆ. ರಾಜ್ಯ ಕಾರ್ಯಕಾರಿಣಿಯಲ್ಲಿ ವರದಿಯನ್ನು ಕೂಡ ಜಿಲ್ಲಾ ಕೇಂದ್ರಗಳಿಂದ ತಗೋತಾರೆ. ಮೂರು ತಿಂಗಳ ಹಿಂದೆ ನಾವು ಏನು ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ರೂಪಿಸಿದೀವಿ, ಮತ್ತೆ ಮುಂದಿನ ಮೂರು ತಿಂಗಳ ಕಾರ್ಯ ಯೋಜನೆಗಳು ಏನು ಅಂತ ನಮ್ಮ ಕಾರ್ಯಕಾರಿಣಿ ಸಭೆಗಳಲ್ಲಿ ಸೂಚಿಸಲಾಗುತ್ತೆ. ಅದೇ ರೀತಿಯಲ್ಲಿ ಮೊನ್ನೆ ಚಿಕ್ಕಬಳ್ಳಾಪುರ.
ಆ ಯೋಜನೆಗಳನ್ನ ಈ ಕಾರ್ಯಕಾರಿಣಿ ಸಭೆಯಲ್ಲಿ ಏನೋ ಯಾವ ರೀತಿ ನಾವು ಕಟ್ಟಕಡೆ ವ್ಯಕ್ತಿಗೆ ಮುಟ್ಟಬೇಕು, ಕಟ್ಟಕಡೆ ವ್ಯಕ್ತಿ ಕೂಡ ಈ ನರೇಂದ್ರ ಮೋದಿಯವರ ಯೋಜನೆಗಳನ್ನ, ಭಾರತೀಯ ಜನತಾ ಪಕ್ಷದ ಯೋಜನೆಗಳನ್ನ ಅವರ ಮನವೊಲಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋದು ಒಂದೇ ಈ ಮೂಲ ಉದ್ದೇಶ ನಮ್ಮ ಏನು ಕಾರ್ಯಕಾರಿಣಿ ಸಭೆಯಲ್ಲಿ. ಆ ಜೊತೆಗೆ ಆಗಲೇ ರಾಮಲಿಂಗಪ್ಪನವರು ಹೇಳಿದ ರೀತಿಯಲ್ಲಿ ಒಂದು ಕಡೆ ಸಂಘಟನೆ ಆಗಬೇಕು, ಇನ್ನೊಂದು ಕಡೆ ರಾಜಕೀಯವಾಗಿ ನಾವು ಶಕ್ತಿಯಾಗಿ ಬೆಳೆಸ್ಕೋಬೇಕಂತೇಳಿ ಅದು ಬಹಳಷ್ಟು ಮುಖ್ಯ. ಬರೀ ಸಂಘಟನೆ ಇದ್ರೆ ಬಹಳಷ್ಟು ಜನ ಇವತ್ತು ನಾವು ನೋಡ್ತಾ ಇದೀವಿ, ಸಂಘಟನೆ ಸಂಘಟನೆ ಇದ್ರೆ ಅಧಿಕಾರ ಅನುಭವಿಸೋದು ಯಾವಾಗ ನೋಡ್ತೀವಿ. ಆ ನಿಟ್ಟಿನಲ್ಲಿ ಹಿಂದೆ ನಡೆದಂತ ನಮ್ಮೆಲ್ಲ ವಿಧಾನಸಭಾ ಚುನಾವಣೆಗಳಲ್ಲಿ ಹಲವಾರು ಸಂದರ್ಭಗಳಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂತು. ನಮ್ಮ ನಾಯಕರಾದಂತ ಯಡಿಯೂರಪ್ಪನವರು ಇರ್ಬೋದು, ಜಗದೀಶ್ ಶೆಟ್ಟರ್ ಇರ್ಬೋದು, ಸದಾನಂದ ಗೌಡರು ಇರ್ಬೋದು, ಅದಾದ ನಂತರ ನಮ್ಮ ಪಕ್ಷದ ಮುಖಂಡರು ಬಸವರಾಜ ಬೊಮ್ಮಾಯಿ ಅವರೆಲ್ಲ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸೇವೆ ಮಾಡ್ತಾರೆ.
ಎರಡನೇ ಬಾರಿ ಮತ್ತೊಮ್ಮೆ ಪ್ರಧಾನಿ ಮಾಡೋದ್ರ ಮುಖಾಂತರ ನಿಮ್ಮ ಶ್ರಮ, ನೀವು ತೋರಿಸ್ತಿರ್ತಕ್ಕಂಥ ಆಸಕ್ತಿ, ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಕಾರ್ಯಕರ್ತರನ್ನ, ಮುಖಂಡರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರ ಮುಖಾಂತರ ಪಕ್ಷ ಸಂಘಟನೆಯನ್ನ ಯಾವ ರೀತಿಯಾಗಿ ನೀವು ಮಾಡ್ತಾ ಇದ್ದೀರಿ, ಅದಕ್ಕಿಂತ ಇನ್ನ ಮುಂಬರುವಂತಹ ದಿನಗಳಲ್ಲಿ ನಮಗೆ ತುಂಬಾ ಚಾಲೆಂಜಿಂಗ್ ಆಗಿರ್ತಕ್ಕಂಥ ದಿನಗಳು. ಯಾಕಂತ ಹೇಳಿದ್ರೆ ಶಿಡ್ಲಘಟ್ಟದಲ್ಲಿ ವಿಶೇಷವಾಗಿ ಈಗ ಬೆಳೆದು ಬರ್ತಕ್ಕಂಥ ಏನು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಾಗಿರ್ಬಹುದು, ಮುಖಂಡರಾಗಿರ್ತಕ್ಕಂಥವರು ತುಂಬಾ ಉತ್ಸುಕರಾಗಿದ್ದಾರೆ. ನಾವು ಪಕ್ಷವನ್ನ ಇನ್ನೂ ಬಲವರ್ಧನೆ ಮಾಡಬೇಕು. ಮುಂಬರುವ ದಿನಗಳಲ್ಲಿ ನಾವು ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಶಾಸಕರನ್ನ ನಾವು ಆಯ್ಕೆ ಮಾಡಲೇಬೇಕು.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಗ್ರಾಮಾಂತರ ಮಂಡಲಾಧ್ಯಕ್ಷ ಆನಂದಗೌಡ, ನಗರ ಘಟಕದ ಅಧ್ಯಕ್ಷ ನರೇಶ್, ನಿಕಟಪೂರ್ವ ಅಧ್ಯಕ್ಷ ಸುರೇಂದ್ರಗೌಡ, ಬಿಜೆಪಿ ಮುಖಂಡ ನಾರಾಯಣಸ್ವಾಮಿ, ಕನಕಪ್ರಸಾದ್, ಡಾಕ್ಟರ್ ಸತ್ಯನಾರಾಯಣರಾವ್, ದೊಣ್ಣಳ್ಳಿ ರಾಮಣ್ಣ, ಅರಕೆರೆ ಮುನಿರಾಜ್, ಮಳಮಾಚನಹಳ್ಳಿ ಡಿಆರ್ ನಾರಾಯಣಸ್ವಾಮಿ, ಮಹಿಳಾ ಮೋರ್ಚಾ ಅಧ್ಯಕ್ಷೆ ಚಾತುರ್ಯ ತ್ರಿವೇಣಿ ಮಂಜುಳಾ ಸೇರಿದಂತೆ ಹಾಗೂ ಬಿಜೆಪಿಯ ಎಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.